ನಮ್ಮ ಕ್ರೇಜಿ ಬಾಯ್ ಹತ್ತತ್ರಿ ಅವ್ರ ನೀವು ಬಿ ಹತ್ತದ. ಸೊ ಬ್ರದರ್ಸ್, ಇವ್ರಿಗೆ ಹತ್ತಿ, ಇವ್ರಿಗೆ ಹತ್ತಿದ.
ಯಪ್ಪ, ಒಳಗೆ ದಾವತ್ ಮಾಡ್ಕೊಂಡ್ರಿ.
ಸೊ ಬ್ರದರ್ಸ್, ಗಾಡಿ ಮ್ಯಾಗ ಎದ್ದಾಡ್ ಗುದ್ದಾಡ್ ಆ ಕಡೆ ಕಡೆ ಬಂದೆ ನೋಡ್ರಿ ನಮ್ಮ ಪ್ಲೇಸಿಗೆ. ಇದು ಬ್ರದರ್ಸ್ ಜನ್ನತ್ ಅದ ರೀ ಕರೆ ಹೇಳ್ಬೇಕಂತ. ರೆಡಿ, 1 2 3. ಸಣ್ಣ ಸಣ್ಣ ಕಾಣತ್ತ ಏನೋ ಆಕಳವ. ಅಲ್ಲಿ ಬಿಸಿಲು ಬಿ ಡೇಂಜರ್ ಇದೆ ನೋಡ್ರಿ. ಅಲ್ಲಿ ಏನು ಕಾಣತ್ತಾರ ನೋಡ್ರಿ ಅಣ್ಣರು, ಅವ್ರು ಹೆಲ್ಪ್ ಮಾಡ್ರಿ. ಇಲ್ಲಿ ಓಡ್ಗನ ಆಳ ಎಲ್ಲ.
ಮೊಸಳಿ ಅದ.
ಅವ್ರಿಗೆ ಉರ್ಲೆತ್ತದ್ರಿ ಕಾಲ್.
ಇಲ್ಲಿ ನೋಡ್ರಿ ನಮ್.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun Nagu. ಇವತ್ತ ಎಲ್ಲಿ ನಡೆದಪ್ಪ ಅಂದ್ರೆ ಹೇಳಲ್ ಬಿಡ್ರಿ, ಸಸ್ಪೆನ್ಸ್ ಅದ. ನೋಡ್ತೇರ್ರಿ, ಎಂಟ್ ತನ ಬ್ಲಾಗ್ ನೋಡ್ಕೋತೇರ್ರಿ. ಹೇಳ್ಬೇಡ ಹೇಳ್ಬೇಡ.
ಒಂದು ಸೀಕ್ರೆಟ್ ಜಾಗ ಅದ ನಾಗೇಶ್ ಅಂತ ಅವ್ರ ಕೋರಿ ಕರ್ಕೊಂಡು ಹೋಗಿರುವಂತ ಜಾಗ ಕರ್ಕೊಂಡು ನಡೆದೆ ಅಲ್ಲ. ಕೋರಿ ಕರ್ಕೊಂಡು ಹೋಗಿರುವಂತ ಜಾಗ ಕರ್ಕೊಂಡು ನಡೆದೆ ಅಲ್ಲ.
ಅದು ನಂದಿಲ್ರಿ, ಅಣ್ಣನ ಸೀಕ್ರೆಟ್ ಜಾಗ ಅದು.
ಅಲ್ಲಿ ಹೋದ್ರಂದ್ರ ಮಲೆನಾಡು ಫೀಲ್ ಆಯ್ತದ ನಿಮಗ.
ಮಲೆನಾಡ್ದು.
ನಿನ್ನಯ ರೂಪವ ತಂದಿಡಲು ಮಲೆನಾಡಿನ ಹೂವು ನೀ ನಾಚುತ್ತಿರುವೆ ನಿನ್ನ ಪ್ರೀತಿಗೆ.
ಓ ಬ್ರದರ್ಸ್, ಇವ ಆಸೆ ಉಡ್ಸನ್ರಿ ಅಂದ್ರೆ ಈಗ ಬಿಡ್ಬೇಕಾಯ್ತದ.
ಅಣ್ಣವ್ರ ಮಲೆನಾಡು ಅಂತ ಹೇಳಿ.
ಈಗ ಪಲಾವ್ ಮಾಡ್ಕೊಲತ್ತಿದೇರಿ. ಅಲ್ಲಿ ಹೋಗಿ ಊಟ ಮಾಡೋ ಸಲಿಂದ ಪಲಾವ್ ಮಾಡ್ಕೊಲತ್ತೇವೆ.
ಇಲ್ಲ ಅದಕ್ಕೆ ಮಲೆನಾಡು ಅಂತ ಫೀಲ್ ಆಯ್ತು.
ಪಲಾವ್ ಮಾಡ್ಕೊಂಡ್ ಬಿಡ್ತೀರಿ ತಳ ಇಲ್ಲಿಂದ.
ಅಲ್ಲಿ ಮತ್ತೆ ಮ್ಯಾಗಿಂದ ಇವು ಬರ್ತಾವ, ಫಾಲ್ಸ್ ಅವ, ಕೆರಿ ಅದ, ಡ್ಯಾಮ್ ಅದ.
ಫಾಲ್ಸ್ ಅದ. ಹ್ಞೂ, ಅದ್ರ ಸಲಿಂದ ನಡೆದೆ. ಮೇನ್ ಅಂದ್ರೆ ಅದ್ರ ಸಲಿಂದ ನಡೆದೆ. ಅಲ್ಲಿ ಏನದ ಅಂದ್ರೆ ಒಂದ್ ಫಾಲ್ಸ್ ಅದ ರೀ, ಗೊತ್ತಲ್ಲ?
ನೀರ ಮಾರಿ ತೊಳ್ಕೊಲಕ್ ನೀವು.
ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕ್ದಾಗ ಬರ್ತದ, ಗೆಸ್ ಮಾಡ್ರಿ ನೀವು.
ಗುಲ್ಬರ್ಗದಾಗ ಬರ್ತದ, ನಮಗ್ ಬೀದರ್ದಾಗ ಹೇಳಿದ್ರು.
ಹಾ,
ಸೊ ಬ್ರದರ್ಸ್, ನಾನು ಹೋಗಿಲ್ಲ, ಎಲ್ಲ ಬರ್ತದ ನನಗೂ ಗೊತ್ತಿಲ್ಲ.
ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕ್.
ಸೊ ನಡೆದಿದ್ದೆವು ನೋಡ್ರಿ. ಸೊ ಬ್ರದರ್ಸ್, ಎಲ್ಲ ಫ್ರೆಶ್ ಆಗಿ ರೆಡಿ ಆಗಿ ನಿಂತಿದ್ದೇವೆ ನೋಡ್ರಿ. ನೀವು ಕುಂತಿದ್ದೆ ಅಂತ ಬಾಯಿಗೆ ಹೊಂಟಿತ್ತು.
ಆರಾಮ ಮೈ ತೊಳ್ಕೊಂಡಿಲ್ಲ ಹಂಗಿದ್ದ.
ನಾ ಕೈಕಾಲ್ ಮರಿ ತೊಳ್ಕೊಂಡಿದ್ದೀರಿ, ಅಲ್ಲೋ ತೊಳ್ಕೊಂಬೋದ. ಯಾರ್ಯಾರು ಬಂದಿದ್ದಪ್ಪ ಅಂದ್ರ ನಮ್ಮ ನಿಯಲ್ ಬಾಯಿ, ಕ್ರೇಜಿ ಬಾಯ್, ಇವ್ರ ಹೆಸರು ಗೊತ್ತಿಲ್ಲ, ಸಾರಿ ಬ್ರದರ್. ಚಂದನ್ ಬಾಯಿ, ಅವ್ರಿಗೆ ಕುನೆಡಲ್ ಬಿಡ್ರಿ ನೀವು ಯಾರು ಬಿ ಅವ್ರಿಗೆ ಕುನೆಡಲ್ ನೀವು. ನಾವೆಲ್ಲರೂ ಫ್ರೆಶ್ ಆಗಿ ನಿಂತಿದ್ದೇವ್ ನೋಡ್ರಿ. ಸೊ ಬಿಡ್ಲತ್ತೇವ್ರಿ. ಎಂಟ್ ತನ ನೋಡ್ರಿ ಎಲ್ಲಿ ನಡೆದಿದ್ದೇವೆ ಅಂತೇಳಿ ಒಂದು ಸರ್ಪ್ರೈಸ್ ಅದ ನೋಡ್ರಿ.
ಬಿಡ್ರಿ ಬಿಡ್ರಿ.
ಇನ್ನ ಐಫೋನ್ ಹೊಡ್ಯೋದು ತೋರ್ರಿ, ಸ್ವಲ್ಪ ತೋರ್ಸ್ರಿ.
ನೀವು ಜೀವ ಹೋದ್ರ ಆ ಫೋನ್ ಹೋಗ್ಬೇಡ ಅಂತ ಕೆಸರಾಗ.
ಈ ಕಡೆ ತೋರ್ಸ್ರಿ ಜರ. ನೀ ಅಲ್ವಾ ಈ ಕಡೆ ಕೈ ತೋರ್ಸ್ರಿ ಜರ.
ನೋಡ್ರಿ, ಫೋನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಫೋನ್ ಐತು ಅಂತ ಹೇಳಿ
ಫೋನ್ ಕಾಲ ಬಿದ್ರಿ, ಹೆಂಗ್ ಬಿದ್ರಿ ನಂಗೆ ಗೊತ್ತಾಗತ್ತಿಲ್ಲ.
ಇಲ್ಲ,
ಗಾಡಿ ಸ್ಲಿಪ್ ಆಗಿ ಬಿದ್ದುರಿ.
ನೋಡ್ರಿ.
ನಮ್ ಕ್ರೇಜಿ ಬಾಯ್ ಹತ್ತತ್ರಿ. ಅವ್ರ ಪೇಲೆಕೆ ಅವ್ರದು ಕಾಲು ವೈಟ್ ಅದ, ಅದ್ರಾಗೆ ಮತ್ತ ಯಾವ್ದ್ರ ಸೈಡ್ ಬಿದ್ರ ಸ್ವಲ್ಪ ಫೀಲ್ ಐತಾರ್ರಿ. ನಮ್ ಸೈಡ್ ಹಂಗಿಲ್ರಿ, ಬಿದ್ರ ಉಲ್ಟನ್ ಆಗ್ಲತ್ತಾರ ನೋಡ್ರಿ. ಅನಿಲ್ ಅಣ್ಣ ಸ್ಪೆಷಲಿ ಅವ್ನ್ ಆಗ್ಲತ್ತಾನೆ, ಅಯ್ಯೋ ಹೊಡ್ದೈತ್ ನೋಡೋದಿಲ್ಲ. ನಮ್ ಕ್ರೇಜಿ ಬಾಯ್ ಇದೇ ಕೇಸರ ಬಿದ್ರ ಇದ್ರಾಗೆ ಕೈ ತೊಳ್ಕೊಲತ್ತಾರ ನೋಡ್ರಿ. ಕ್ರೇಜಿ ಇಲ್ಲ ಸಾರಿ ನಿಯಲ್ ಬಾಯ್.
ಕೆಸರಾಗ ಬಿದ್ರ ಕೆಸರಾಗೆ ತೊಳಿಬೇಕು. ಛಲ ಅಂದ್ರೆ ಹಿಂಗಿರ್ಬೇಕು. ಯಾರು ಹುಚ್ಚ ಇದಾರ ಪರವಾಗಿಲ್ಲ, ಕೈ ತೊಳ್ಕೊಂಬ. ಯಾರು ಹುಚ್ಚ ಇದಾರ ಪರವಾಗಿಲ್ಲ, ಕೈ ತೊಳ್ಕೊಂಬ.
ಅಪ್ಪಗೆ ನೀವು ಬಿ ಹತ್ತದ ಇವ್ರಿಗೆ ಹತ್ತಿದ, ಇವ್ರಿಗೆ ಹತ್ತಿದಣ.
ಯಪ್ಪ, ಒಳ್ಳೆ ದಾವತ್ ಮಾಡ್ಕೊಂಡ್ರಿ.
ಜನ ತಮ್ಮ ತಮ್ಮ ನಾ ಕ್ರೇಜಿಗೆ ಇಷ್ಟೇ ಹತ್ತಿದ ಅನ್ಕೊಂಡಿದ್ದು, ಈಗ ಕ್ರೇಜಿಗೆ ಇಲ್ಲ ಹತ್ತಿದ.
ಅವ್ರಿಗೆ ಇಲ್ಲೆಲ್ಲ ದಾವತ್.
ಹಾ, ಇಲ್ಲಿ ಇಲ್ಲ, ಇವ್ರಿಗೆ ಇಲ್ಲಿ ದಾವ ತೆಗ್ಯದ, ಇವ್ರಿಗೆ ಇಲ್ಲಿ ದಾವ ತೆಗ್ಯದ. ಕ್ರೇಜಿ ಅವ್ರ ಇದು ಫೀಲ್ ಹೆಂಗಿತ್ತು ಇದು ಬಿದ್ದಿದ್ದು? ಏ ಕೊಡ್ರಿ ಟೊಂಕ ಕೊಡ್ರಿ, ತಗೋರಿ, ಬಿದ್ದಿರಿ ಸುಮ್ಮನೆ.
ಮನ್ ತಗೊಂಡಿಲ್ಲ.
ಫ್ರೆಂಡ್ಸ್ ಎಂಜಾಯ್ ಮಾಡ ಬಂದಿದ್ದೆವು. ಇದು ಅಂತದೆಲ್ಲ ಇದ್ರ ಬಿಡ್ಬಾರ್ದಣ್ಣ ಸುಮ್ಮನೆ ಇಂತ ನಮ್ದ ಹೆಸರು ಕರ ಹೋಯ್ತು. ಎಂಜಾಯ್ ಮಾಡ ಬಂದಿದ್ದೆವು ಕಿಲ್ ನೋಡ್ರಿಕ ಕಿಂತದ ಬಂದೇವಿ ಬರ್ತಾ ಅದೇ ಬಿದ್ದೆವು. ನಾ ಬಿದ್ದಿಲ್ಲಪ್ಪ, ಸಾರಿ ಅಣ್ಣ. ಪಾಲ್ಯೂಷನ್ ಮಾಡತ್ತೀನಿ ನೋಡಿ, ಕೇಸ್ ಮಾಡ್ತೇಳಿ ಹೇಳದೇನ ನೋಡಿ. ಕೈ ಏಟ್ ಹೊಂಟದ ಹೋಗಿ.
अरे मैं तो पूरा काला हो गया यार।
तो तू जब इधर आया था तो कौन सा गोरा था?
ನಾವ್ ಇಲ್ಲಿ ಬಂದ್ ನಡ್ದಿದ್ದೇವ್. ನಡ್ದಾಗ ನಮ್ ನಾಗೇಶ್ ಮೀಯಕಲ್ಲವ್ವ ಇಲ್ಲೇ ಸಿಕ್ಕಿವ್.
ಅಲ್ಲಿಲ್ಲ ಅಣ್ಣ, ಇಲ್ಲಿ ಸಿಕ್ಕಿಳಿಕ.
ಹಾ, ಇಲ್ಲಿ ಅಂದ್ರೆ ನೀ ಇಲ್ಲೇ ಹೋಯ್ತಿದೆ.
ಹಾ ಹಾ,
यार मैं इतना सुंदर क्यों हूँ? पता नहीं ऐसा क्या है मेरे चेहरे में।
ಚಲೋ.
So brothers, entry ಆದ ನೋಡ್ರಿ ನಮ್ ಪ್ಲೇಸಿಗೆ. ಈಗ ಏನದಪ್ಪ ಅಂದ್ರೆ ಫಾರೆಸ್ಟ್ ಅದ ರೀ. ಫಾರೆಸ್ಟ್ ಹಿಂಗದ ಅಂದ್ರ ನೋಡಕ್ ಆಗಿಲ್ಲ. ಹೆಸರು ಬಿ ಅದ ನೋಡ್ರಿ ಕಾಣ್ತದ. ಮತ್ ಹೋಗಿರ್ಗಿನ.
ಇಲ್ಲಿ ಟೈಗರ್ ಅವ, ಅದ್ರ ಒಂದೇ ಟೈಗರ್ ಒಳಗ್ ನಡ್ತದೆ.
ಜೋಕ್ ಜೋಕ್ ಅಷ್ಟೇ. ಸ್ಮೆಲ್ ಮಸ್ತ್ ಉಂಟು ರೀ ಇಲ್ಲಿ, ಹೂವದ ಸ್ಮೆಲ್ ಮಸ್ತ್ ಉಂಟು. ನೋಡ್ರಿ ಈಗ ಹಿಂಗ್ ಮಾಡ್ತೇವೆ ನೋಡ್ರಿ ಗಾಡ ದುಡಿ ದಂಧೆಗಳು. ಇದು ಪಾರ್ಕ್ ಅದ ನೋಡ್ರಿ ಇದು. ಸೊ ತೇರ್ ಅದ ಇಲ್ಲಿ ಜಾತ್ರೆ ಗಂಟ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೊಂಟಿನ ಇಲ್ಲಿ ಬಟ್ಟ ಪಾರಿವಾಳ ಸಾಕ್ಯಾರ್ರಿ ಈಗ. ಸೊ ಬ್ರದರ್ಸ್, ಗಾಡಿ ಮ್ಯಾಗ ಎದ್ದಾಡ್ ಗುದ್ದಾಡ್ ಆಕ್ರಿ ಕಡೆ ಬಂದೆ ನೋಡ್ರಿ ನಮ್ಮ ಪ್ಲೇಸಿಗೆ. ತೋ ನಡೆದ ನೋಡ್ರಿ. ಏನದ ಅಂದ್ರ ಪುಲಾವ ಪಲಾವ್ ಏನಂತಾರ ಗೊತ್ತಿಲ್ಲ ನನಗ. ಎಲ್ಲ ಏನಂತಾರ, ಪುಲಾವ್ ಅಂತಾರ, ಪಲಾವ್ ಅಂತಾರ, ಪುಲಾವ್ ಅಂತಾರ, ಪಲಾವ್ ಅಂತಾರ. ಸೊ ಬ್ರದರ್ಸ್, ಪಲಾವ್ ಅಂತಾರ ನೋಡ್ರಿ. ಅಯ್ಯಪ್ಪೋ ಎಡ, ಏನ್ ಪ್ಲೇಸ್ ಇದು ಬ್ರದರ್ಸ್. ಜನ್ನ ತಗೋರಿ ಕರೆ ಹೇಳ್ಬೇಕಂತ. ಖರೆ ಹೇಳ್ತೀನಿ. ಅಯ್ಯಪ್ಪ, ಏನ್ ಅಯ್ಯಪ್ಪೋ, ಏನ್ ಪ್ಲೇಸ್ ಅಣ್ಣ. ಬ್ರದರ್ಸ್, ನೋಡ್ತೀರಿ ಪ್ಲೇಸ್? ರೆಡಿ ಇದ್ರಾ? ರೆಡಿ, 1 2 3.
I love you followers. Torch ಅದಾರ.
ಹೇಳೋ, ಏನ್ ಪ್ಲೇಸ್ ಅಣ್ಣ, ಏನ್ ಖರೆ ಹೇಳ್ತೀರಿ. ಲೈಫ್ನ ಬದುಕದ್ ಇದೇ ರೀಸನ್ ನೋಡ್ರಿ.
ಹೆಸರು ಓಡಾಡೋದು.
ಖರೆ ಅಣ್ಣ, ನಂಗೆ ಖರೆ ಹೇಳ್ತೆ ಭಾಳ ಫೀಲ್ ಉಂಟು. ಅವು ಏಟ್ ಕಾಣತ್ತವಣ, ಕಿಚುಟೆ ಕಾಣತ್ತವ.
ಆಡಿಲ್ಲ ಕುರಿ ಅವ.
ಕುರಿ ಇಲ್ರಿ, ಆಕಳವ ಆಡಿಲು.
ಅಲ್ಲ ಕುರಿ ಅವ.
ಕುರಿ ಇಲ್ರಿ, ಆಕಳವ ಆಡಿಲು. ಆಡ್ತರ ಕಾಣತ್ತಾವ ಆಕಳವ. ಅವ್ ಎಷ್ಟ್ ಕಾಣತ್ತಾವ್ರಿ, ಸಣ್ಣ ಸಣ್ಣ ಕಾಣತ್ತಾವ. ಏನೋ ಆಕಳವ. ಅಲ್ಲಿ ಬಿಸಿಲು ಬಿ ಡೇಂಜರ್ ಇದೆ ನೋಡ್ರಿ.
ನಂಗ್ ನಾಲ್ಕ ಕಾಣತ್ತ.
ಹೋರಿ ಬಿಡ್ರಿ, ಬರ್ರಿ. ನಾವ್ ಬ್ಲಾಗರ್ಗಳು ಯಾವಾಗ ಬಿ ಹಿಂದ್ ಇರ್ತೇವ್ರಿ, ತೋರ್ಸ್ಬೇಕಿಲ್ಲ ಎಲ್ಲರಿಗೂ.
ಇದು ಉಂಡಿಂದು ಹೆಂತಿಂದು ಉಂಡಿಂದು ಹೆಂತಿಂದು.
ನನ್ ಮಕ್ಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್
ಅಳತ್ತಿನ ಗಾಡಿ ಮಾಡಿ ಈ ಅಳತ್ತಿನ.
ಬಾಯ್ ಖರೆ ಹೋಗ್ತೇವ್ರಿ ಬ್ರದರ್ಸ್. ಈಗ Trevel ಮಾಡೋದು ಬಿಡಲ್ಲ ನೋಡ್ರಿ. ನೋಡ್ರಿ brothers, enjoy enjoy the life brothers.
ಹ್ಞೂ, ಇಲ್ಲಿ ನಿಂತು
ಓ ಹೊಯ್ಬೋದ್ರಿ, ಹೊಯ್ಬೋದು, ಹೊಯ್ರಿ ನೀವು. ಇಲ್ಲ ಹೊಯ್ಯದ್ ಭೀ ಮಾಡ್ತೇವೆ, ಹೊಯ್ರಿ. ನಾಚ್ಕೊಂಟದ್ ನಾವೇ ನೋಡ್ಲಕ್ ಹೊಟ್ಟಿದ್ದೆ ಅಂತವ್ರಿ. ನಂಬಲ್ ಪರ್ಮಿಷನ್ ತೋಲತ್ತರಿ, ಏಕೆ ಹೊಯ್ಲಕ್ ಬಿ ಓರ್ ತಿಳ್ಕೊರಿ. ನಮಗೆ ಹೇಳಿರಿ ಪೊಲೀಸರು ಇರ್ತಾರ, ಹಂಗ ಹಂಗ ಹಿಂಗ ಹೇಳಿರು ಪೊಲೀಸರ. ಏನಿಲ್ಲ, ಈಗ ಆಲ್ರೆಡಿ ಪಾರ್ಟಿ ಮಾಡ್ಯಾರ ನೋಡ್ರಿ. ನಾವು ಭೀ ಮಾಡ್ತೇವ್ರಿ ಅಣ್ಣ.
ಹಂಗೆ ಹಂಗೆ
ಒನ್ ಡೇ ಕ್ಯಾಂಪ್ ಗ್ಯಾರಂಟಿ ಮಾಡ್ತೇವೆ ಅಣ್ಣ. ಇಲ್ಲಿ ಮಸ್ತ್ ಅದ ಪ್ಲೇಸ್.
ಪ್ಲೇಸ್ ಭಾರಿ ಅದ ಅಣ್ಣ,
ಹಾಂ, ಒನ್ ಡೇ ಕ್ಯಾಂಪ್ ಚಾಲೆಂಜ್ ಇಲ್ರಿ, ಕ್ಯಾಂಪ್ ಮಾಡ್ತೇವೆ ಮಾಡ್ತೇವ್ರಿ. ಮಸ್ತ್ ಅದ ಪ್ಲೇಸ್. ಖರೆ ಹೋತೆ.
ಪ್ಲೇಸ್ ಭಾರಿ ಅದ ನೋಡ್ರಿ. ಏನ್ ಬಿ ಇಲ್ಲ, ಒಂದ್ ಪೋರಿ ಕರ್ಕೊಂಡ್ ಬರ್ಬೇಕು ಸಾಕು.
ಅಯ್ಯೋ ಪೋರಿ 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 ತರ್ತ್ರಿ.
ಮಜಾ ಬರ್ತದ್ರಿ ನಿಮ್ ಖುನ ಎಲ್ಲ ಸೀನು ಎಲ್ಲ ಸೀನು.
ಏನ್ ಹಂಗಂತ್ರಿ, ಏನ್ ಹಂಗಂತ್ರಿ ಕೊಂಡಿರೇನ್ರಿ ಬ್ರದರ್ಸ್? ಜರ ಕೆಳಗೆ ಹೋಯ್ತೆ, ಕೆಳಗೆ ಹೋಗಿ ಕ್ಯಾಮ್ರಾ ಓಪನ್ ಮಾಡ್ತೆ. ಇಲ್ಲಿ ನಡಿಲಕ್ ಕಷ್ಟ ಅಲ್ಲತ್ತದ. ವಾನರ್ಗಳು ಸೇತುವೆ ಕಟ್ಟಿರ್ರಿ ಈಗ. ನಮ್ಮ ಸರಿ ನಮ್ಮ ಅಣ್ಣ ಸೇತುವೆ ಕಟ್ಲತ್ತನ್ರಿ. ಅದಕ್ಕೆ ಅಣ್ಣ ಕಲ್ ತಂದು ಕೊಡ್ತೆ. ನಾ ರಾಮ ಅಂತ ಬರಲ್ಲ, ಟೈಗರ್ ಅನಿಲ್ ಅಂತ ಬರೀತೇನ.
ನೋಡ್ರಿ.
ಸೇತುವೆ ದಾಟಪ್ಪ ರೀ. ನಮ್ಮ ವಾನರ್ ಸೇನರ್ಗಳು ರಾಮ್ ಅಂತ ಬರ್ದು ಬಿಟ್ಟು ಕಲ್ ತೇಲ್ಸಿರು. ಇವತ್ತು ನಮ್ಮ ಅನಿಲ್ ಅಣ್ಣನ ಹೆಸರು ಬರ್ದು ಕಲ್ ತೇಲ್ಸ್ತೇರಿ ಗೊತ್ತೇ. ಓಡೋ ನಿನ್ನ ಹೆಸ್ರ ಮ್ಯಾಗ ಕಲ್ ತೇಲ್ಸದ್ದೆ ಕಲ್ ನೋಡ್ರಿ. ನಾವು ಕಲ್ ತೇಲ್ಸೋದೇ ಏನು ಮಾಡತ್ತಾರ ನೋಡಣ್ಣ. ಹಾಕ್ರಿ. ಸಾರಿ ಬ್ರದರ್ಸ್, ನಮ್ಮ ಅಣ್ಣಂದು ಮನಸ್ಸು ದೊಡ್ಡದಿಲ್ಲ. ಒಳಕ್ಕೆ ಹೋಯ್ತು ನಮ್ಮ ಅಣ್ಣಂದು, ಒಳಕ್ಕೆ ಹೋಯ್ತು ನಮ್ಮ ಅಣ್ಣಂದು. ಈಡ್ ಗಾಡಿ ಮ್ಯಾಗ ಅದ್ದಾಡ ಗುದ್ದಾಡ ಬಂದೆ, ಬಟ್ ಕೈ ಹಚ್ಕಡೆ ದಾಟಬೇಕಂತ ಹೆಂಗೆ ಗೊತ್ತಾಗಲ್ಲ ಉಂಟಿಲ್ಲ ಅಣ್ಣ. ಅಲ್ಲಿ ತನ ಹೋಗಿ ಬಂದು ಬಟ್ ಹಾದಿ ಸಿಗಲ್ಲ ಉಂಟಿಲ್ಲ ಅಣ್ಣ. ಹೆಂಗೆ ಹೋಗ್ಬೇಕು? ನಡ್ದೇವ್ರ ಘಟ್ಟದ.
ಸೊ ಗಾಯ್ಸ್, ರೊಕ್ಕ ತಗೊಂಡ್ ಏನ್ ಮಾಡ್ತಾರೋ, ಸ್ವರ್ಗ ನೋಡ್ರಿ, ಸ್ವರ್ಗ ನೋಡ ಬರ್ರಿ.
ನಮ್ಗೆ ಒಂದು ಕುದಿ ಬಿದ್ದರಿ. ಅವು ಆಕಳು ಹಚ್ ಕಡೆ ಹೆಂಗೆ ಹೋದವಲ್ಲ ದಿನ ಎ ದಾರಿ ಹುಡುಕ್ಲತ್ತೀರಿ ಇಲ್ಲ ಅಣ್ಣ. ಬ್ರದರ್ಸ್, ಇಲ್ಲಿ ಸೌಂಡ್ ಈಕೋ ಹೆಂಗೆ ಆಲತ್ತ ನೋಡ್ರಿ. ಒಂದು ಸೆಕೆಂಡ್ ಚೀರ್ತಾ ನೋಡ್ರಿ ಅಣ್ಣ, ಚೀರಣ್ಣ. ಅದ್ರ ಕೇಳಕೊಡು ಅಣ್ಣ.
ಅಣ್ಣ, ಹಾದಿ ಹೆಂಗದ?
ಚಸ್ಮಾ ಸಿಕ್ಕದ. ಜೀತಿ ಬಿಡ್ಲತ್ತ ಈಗ, ಜೀತಿ ಬಿಡ್ಲತ್ತ ಬ್ರದರ್ಸ್ ಕಿಲೋಟ್ರಿಗ. ಅವು ಮೀನವ? ಹ್ಞೂ ರೀ, ಕ್ಲಿಯರ್ ಅವ ನೀರು.
ಮೀನುಗಳು ಎಷ್ಟು ಹೋಗ್ತಾವ?
ಬ್ರದರ್ಸ್ ಕಿಲೋಟ್ರ ಜೀತಿ ಹೆಂಗೆ ಬೀಳತ್ತೋಡ್ರಿ. ಇದು ಕಾಣತ್ತೋಡ್ರಿ, ಜೀತಿ ಅಂತಾರ ನೋಡ್ರಿ ಅದಕ್ಕೆ.
ಜೀತಿ ಅಲ್ರೋ ನಮ್ ಬೀದರ್ ಬಸ್ ಝರ್ಪಿ ಅಂತಾರ ಅದಕ್ಕ.
ಜೀತಿ ಅಂತಾರ ನಂಬಲ್ರ, ಜೀತಿ ಅಂತಾರ ನೋಡ್ರಿ. ಹಾಂ ರೈಟ್, ಜೀತಿ ಜರ್ಪಿ ಎಲ್ಲಾನೇ ಅಂತಾರ. ಭಯ ಕಿತ್ನೆ ಹೋತಾ ಪಾನಿ?
अरे हाँ, आ जाओ आ जाओ, thanks भैया. ಹೊಡೆದಿಗೇನಣ್ಣ ಪಾಪ Kannada ಫುಲ್ ಲಟ್ ಹಿಡ್ಕೊಂಡು. भाई आप आगे जाओ, हमको मालूम नहीं है, रुको जरा, हम भी पैंट ऊपर कर लेते हैं. ಎಲ್ಲರೂ ಮ್ಯಾಕ್ ಮಾಡ್ಕೊಂಡಿದ್ದೀವಿ.
Kannada
ತಾಂಡ नहीं है हमारा.
Karnataka Karnataka.
ಈಗ ಅಣ್ಣ ಎರಡು ಬಾರಿ ಕಾಣತ್ತೆ ಅಣ್ಣ, ಕಡೆಗೆ ಹಿಡ್ಕೊಂಡು.
ಸೊ ಗೈಸ್, ನಾವು ಈ ಜಾಗದ ಬಗ್ಗೆ ಗೊತ್ತಿದ್ದಿಲ್ಲ ಹೆಂಗ್ ಹೋಗ್ಬೇಕು ಹಸ್ಗಳು ಅಂತೇಳಿ. ಈ ಅಣ್ಣ ಅಲ್ಲಿ ಆಕಳನ್ ಕಾಯ್ಲತ್ತಿರೋ, ಅವ್ರಿಗೆ ನಾವು ಕರ್ದೇವು, ಅವ್ರು ನಮ್ಗೆ ಹೆಲ್ಪ್ ಮಾಡ್ಲತ್ತಾರ ಅಂತ ಹೆಂಗ್ ಹೋಗ್ಬೇಕು ಅದೇ ಸಿಕ್ಕಿಲ್ಲ.
ಹಾದಿನೇ ಸಿಕ್ಕಿಲ್ಲ.
ಒಂದ್ ಅವರ್ ಆಯ್ತು ನಾವು ಆ ಕಡೆ ಈ ಕಡೆ ಬರ್ತಾರೆ.
ಅರ್ಧ ಗಂಟೆ ಹುಡುಕಾಡ.
ಬಂದಾರ.
ಒಳಕ್ ಹೋಗಿದ್ದೀನಿ. Thank you ಭಯ್ಯ. आपको दो बच्चे हो जाए तो बड़े बड़े, आपको दो बच्चे हो जाए तो बड़े बड़े.
ತತ್ತೀವ್ ನೋಡ ಇಲ್ಲ ಬಂತದು. ಸತ್ತು ನಾನು.
ಸೊ ಗೈಸ್, ಇಂಥ ಪ್ಲೇಸಿಗೆ ಬರ್ಬೇಕು ನೋಡ್ರಿ, ನಂಬರ್ ಒನ್ ಪ್ಲೇಸ್, ಫುಲ್ ಎಂಜಾಯ್ಮೆಂಟ್.
ಅಲ್ಲಿ ಏನ್ ಕಾಣತ್ತಾರ ನೋಡ್ರಿ ಅಣ್ಣರು, ಅವ್ರು ಹೆಲ್ಪ್ ಮಾಡ್ರಿ. ಇಲ್ಲಿ ಓಲ್ಡ್ ಗಣ ಹಾಳ ಎಲ್ಲ ಇಷ್ಟೇ ಅದ ನೋಡ್ರಿ ಈಗ ನಮ್ ತೊಡಿತನ.
ಬಿಟ್ಟು ಪರವಾಗಿಲ್ಲ, ಬರೋ ಬಿಡ್ಬೇಕು.
ಅಣ್ಣನ ಸಾಮಾನ್ ತನ ತೊಯ್ದ ಪ್ಯಾಂಟು ಕಟ್ಟಿಗಿ. ಅವ್ರ ಹೆಂಗ್ ನಡ್ಕೋತ ಹೊಂಟ್ರ ನೋಡೋಣ, ಸಾಮಾನ್ ಕಲ್ ನೋಡೋಣ ಹೆಂಗ್ ಹಿಡ್ಕೊಂಡ್ರ ನೋಡೋರ್ ಈಗ ನೋಡ್ರಿ. ಹೋದರ್ಸ್ ಸುತ್ತಮುತ್ತ ಅಲ್ಲಿ ಇನ್ನ ಮುಂದಕ್ಕೆ ತೋರಿಸ್ತೀರಿ, ಮುಂದ್ ಭಾರಿ ಇದಾರಿ. ಇನ್ನ ಊಟ ಪೀಟ ಮಾಡ್ರಿ ಇದ್ದೀರಿ. ಇಲ್ಲ ಅಣ್ಣ,
ಸೊ ಗೈಸ್, ಈಗ ನೋಡ್ರಿ.
ಉರ್ಲೆತ್ತದ ಉರ್ಲೆತ್ತದಂತ್ರಿ ನಮ್ ಇವ್ರಿ ಕ್ರೇಜಿ ಬಾಯ್ ಅವರು ಗಾಡಿ ಮ್ಯಾಗ ಬಿದ್ದಾರಲ್ಲ, ನಿಮ್ಗೆ ಗೊತ್ತದಲ್ಲ ಗಾಡಿ ಮ್ಯಾಗ ಬಿದ್ದಿದ್ದು, ಅವ್ರಿಗೆ ಉರ್ಲೆತ್ತದ್ರಿ ಕಾಲ್.
ಇಲ್ಲಿ ನೋಡ್ರಿ, ನಮ್ದು
ಇನ್ನ ಫಾಲ್ಸ್ ಹೋಗದರಿ. ಫಾಲ್ಸ್ ನಾ ಇಲ್ಲೇದ ಅನ್ಕೊಂಡಿದ್ದೆ ಆಕ್ಚುಲಿ. ಫಾಲ್ಸ್ ಆ ಕಡೆ ಅದಂತ್ರಿ, ಒಂದ್ ಪೆಟ್ರೋಲ್ ಪಂಪ್ ಅದ, ಪೆಟ್ರೋಲ್ ಪಂಪ್ ಹಚ್ಕದ ಅಂತ ಪೆಟ್ರೋಲ್ ಪಂಪ್.
ಪೆಟ್ರೋಲ್ ಪಂಪ್ ಅಲ್ಲ, ಅದು ಪೆಟ್ರೋಲ್ ಪಂಪ್ ಯಾಕಂತಾರೆ, ಡೀಸೆಲ್ ಪಂಪ್ ಅನ್ಬೋದಲ್ಲ, ಆದ್ರೆ ಡೀಸೆಲ್ ಬಿ ಸಿಗ್ತದ.
ಅವ್ರ ಅಪ್ಪ ಹೆಸರು ಇಟ್ಟಿರ್ಬೇಕು ಅದಕ್ಕೆ ಪೆಟ್ರೋಲ್ ಪಂಪ್ ಅಂತ. ಅವ್ರ ಅಪ್ಪ ಹೆಸರು ಇಟ್ಟಿರ್ಬೇಕು ಅದಕ್ಕೆ ಪೆಟ್ರೋಲ್ ಪಂಪ್ ಅಂತ. ಈಗ ಒಂದ್ ನಾಯಿ ಹೊಂಟದ, ಅದು ಈಜ್ ಆಡ್ಕೊಂಡ್ ಹೆಂಗ್ ಬರ್ತದ ನೋಡ್ರಿ. ಈ ಬಾ ಬಾ ಬಾ, ಉಫ್, come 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 baby come. ಏ ನಾವೇ ಒಬ್ಬ ಅದೊಂದ್ ಕರಿ ಕಾಳಿ ಒಂದ್ ನಾಯಿ ಹೊಂಟದ. ಒನ್ ಡೇ ಒನ್ ಡೇ ಮಾಡ್ರಿ, 2 ಡೇಸಾ ಎಲ್ ಬಾಯ್? 2 ಡೇಸ್ 2 ಡೇಸ್ ಇರ್ತೇವ್ರಿ. 2 ಡೇಸ್ ಹೆಂಗೆ ಸರ್ವೈವ್ ಮಾಡಬೇಕು ಹೆಂಗಿಲ್ಲ. ಚಿಕನ್ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಎಲ್ಲ ಮಾಡ್ತೀವಿ. ನಮ್ದು ಅದು ಮುಂದಿನ ಪಾರ್ಟಿ ನೋಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರ, ಹಾಗೆ ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೋರಿ. ಯಾಕಂದ್ರೆ ನಾವು ವಿಡಿಯೋ ಮಾಡಿದ ಬಿಟ್ಟು ನಿಮ್ಮ ತನ ಬರ್ಬೇಕಂದ್ರೆ ಆನ್ ಮಾಡ್ಬೇಕು. ಸೊ ಅದಕ್ಕೆ ಆನ್ ಮಾಡ್ಕೋರಿ, ಗಂಟಿ ಟಣ್ಣ ದುಡ್ರಿ. Crazy bhai, how like a feel?
ಹೆಲೋ ಬ್ರದರ್ಸ್, ಇಲ್ಲಿ ತನಕ ವಿಡಿಯೋ ನೋಡಿರಲ್ಲ, ಸೊ ವಿಡಿಯೋ ಇಷ್ಟ ಆಗ್ಯದ ಅನ್ಕೋತೀನಿ. ಸೊ ಇದು ವಿಡಿಯೋ ಯಾರ್ಯಾರು ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊರಿ. ಇದು ಪಾರ್ಟ್ 1 ಅದ, ಪಾರ್ಟ್ 2 ಬರ್ತದ. ಭಾಳ ಲಾಂಗ್ ಬಿಟ್ರೆ ನಿಮಗೂ ಬೋರ್ ಹೊಡಿತದ ಅಂತೇಳಿ ಪಾರ್ಟ್ 1 ಪಾರ್ಟ್ 2 ಮಾಡೀನಿ. ಸೊ ಮುಂದಿನ ಭಾಳ ಎಂಜಾಯ್ ಮಾಡಿದ್ದೇವೆ ರೀ. ಏನೇನು ಎಂಜಾಯ್ ಮಾಡಿದೇವಪ್ಪ ಅಂದ್ರೆ ಫಾಲ್ಸ್ಗೆ ಹೋಗಿದ್ದೇವೆ ರೀ, ಮುಂದೆ ಹೋಗಿ ಒಳ್ಳೆ ಊಟ ಮಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಮತ್ತು ಥೋಡೆ ಮಂದಿ ಜನ ಸಿಕ್ಕರು ನಮ್ಗೆ ಕೊನೆಡದವರು, ಭಾಳ ಖುಷಿ ಆಯಿತು. ಸೊ ನೋಡಿರಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. Thanks for watching. <laughs> ಅರ್ಧ 11 ಇವ್ರು ಅರ್ಧ 11 ಆಗ್ಯದಂತ ನಮ್ಮ ಅಣ್ಣ ಟಾಕಿ ಹಾಕ್ತಾರಂತ. ಟಾಕಿ ಫ್ರೀ ಅಣ್ಣ, ನನ್ನ ಕಡೆಯಿಂದ ಹಾರ ಫ್ರೀ. ಸೂಜಿ ಇವರು. ಹಾ ರೈಟ್.